ಭಾಸ ಆಯ್ತು. ನಿಜವಾಗ್ಲೂ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ Rupesh ಅವರು.
Thank you bro,
ಅಂಡ್ ಅದ್ವಿತಿ ಇವರು ಕೂಡ ಅದ್ಭುತವಾಗಿ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಥಿಯೇಟರ್ ಅಲ್ಲಿ ನಾನು ಸುಮ್ಮನೆ ಹೇಳ್ತೀನಿ, ಪ್ರೀಮಿಯರ್ ಶೋ ಅಂದ್ಮೇಲೆ ನಾವು ಸುಮ್ಮನೆ ಹೊಗಳ್ತಿರ್ತೀವಿ, ಬಟ್ ಆಕ್ಚುಲಿ ಹೇಳ್ತೀನಿ, ಥಿಯೇಟರ್ ಅಲ್ಲಿ ಬಹಳ ಎಂಜಾಯ್ ಮಾಡ್ತಾ ಇದ್ರು. ನನ್ನ ಪಕ್ಕದಲ್ಲಿ ಕೂತಿರೋರು ಕೂಡ ಬಿದ್ದು ಎದ್ದು ಎಲ್ಲ ನಗ್ತಾ ಇದ್ರು. ಇವನ್ ಸೀಟ್ ಎಜ್ಜಲ್ಲಿ ಕೂತಿದ್ದ. <laughs> ನಾವು ಜೊತೆಲೆ ಸಿನಿಮಾ ನೋಡಿದ್ದು. ದಯವಿಟ್ಟು ಎಲ್ಲರೂ ಕೂಡ ನೋಡಿ. ಅಂಡ್ ಊರ್ದಕ್ಲೆಗ್ಲ ಪನ್ಪಿನಿ, ಜೈ ಮಾತಕಲ್ಲ ಪೆರ್ಮೆಡ್ ಜೈ ಪನ್ಪಿನಂಚಿನ ಸಿನಿಮಾ ದೈದೀದು ತೂಲೆ. And congratulation Rupesh.
thank you so much, thank you so much. And ಈ ಒಂದು ಬರ್ತಾ ಇದೆ ಒಂದು ಸಿನಿಮಾ ಬುಲ್ಡಾಗ್ ಅಂತ, ಅದಕ್ಕೂ ಆಲ್ the best.
ಅದಾಮೇಲೆ ಅದಾಮೇಲೆ ಇರ್ಲಿ. ಶುರು.
ನಿಮ್ದಾಯ್ತಲ್ಲ ನೀವು.
ಆಯ್ತು.
ಬೇಗ ಬೇಗ ಟೈಮ್.
ಓಕೆ, ಜೈಗೆ ನಂದು ಡಬಲ್ ಜೈ. ಯಾಕಂದ್ರೆ ರೂಪೇಶ್ ನನ್ನ ಸಿನಿಮಾ ಅಂದ್ರೆ ನಾನೇ ಆಸ್ ಆಡಿಯನ್ಸ್ ಬರ್ತೀನಿ, ಯಾಕಂದ್ರೆ ಅಷ್ಟು ನಗು ಇರುತ್ತೆ, ಅಷ್ಟು ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಸಿನಿಮಾ ಅಂತೂ ಸಕ್ಕದಾಗಿದೆ. ಸೊ ಎಲ್ಲರ ಕೇಳ್ಕೊಳ್ಳೋದಿಷ್ಟೇ, ಯಾರು ಈ ಸಿನಿಮಾನ ದಯವಿಟ್ಟು ಮಿಸ್ ಮಾಡಬೇಡಿ, ಅಷ್ಟು ಸೂಪರ್ ಆಗಿದೆ. ಪ್ರತಿಯೊಂದು ಆಕ್ಟರ್ಸ್ ಇರ್ಬೋದು, ಫನ್ ಇರ್ಬೋದು, ಎಮೋಷನ್ ಇರ್ಬೋದು, ಪ್ರತಿಯೊಂದು ಕೂತ ಕನೆಕ್ಟ್ ಆಗುತ್ತೆ. ಸೊ ದಯವಿಟ್ಟು ಪ್ಲೀಸ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಸಿ. ಜೈ.
Jai.
Thank you, thank you so much bro.
next film ಅಲ್ಲಿ, ನೆಕ್ಸ್ಟ್ ಫಿಲ್ಮ್ ಅಲ್ಲಿ
100%. Thank you, thank you so much. Thank you,
ಭಾಸ ಆಯ್ತು. ನಿಜವಾಗ್ಲೂ ಒಂದು ಅದ್ಭುತವಾದ ಸಿನಿಮಾ ಮಾಡಿದ್ದಾರೆ Rupesh ಅವರು.
thank you bro,
ಅಂಡ್ ಅದ್ವಿತಿ ಇವರು ಕೂಡ ಅದ್ಭುತವಾಗಿ ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಥಿಯೇಟರ್ ಅಲ್ಲಿ ನಾನು ಸುಮ್ಮನೆ ಹೇಳ್ತೀನಿ, ಪ್ರೀಮಿಯರ್ ಶೋ ಅಂದ್ಮೇಲೆ ನಾವು ಸುಮ್ಮನೆ ಹೊಗಳ್ತಿರ್ತೀವಿ, ಬಟ್ ಆಕ್ಚುಲಿ ಹೇಳ್ತೀನಿ, ಥಿಯೇಟರ್ ಅಲ್ಲಿ ಬಹಳ ಎಂಜಾಯ್ ಮಾಡ್ತಾ ಇದ್ರು. ನನ್ನ ಪಕ್ಕದಲ್ಲಿ ಕೂತಿರೋರು ಕೂಡ ಬಿದ್ದು ಎದ್ದು ಎಲ್ಲ ನಗ್ತಾ ಇದ್ರು. ಇವನ್ ಸೀಟ್ ಎಜ್ಜಲ್ಲಿ ಕೂತಿದ್ದ. <laughs> ನಾವು ಜೊತೆಲೆ ಸಿನಿಮಾ ನೋಡಿದ್ದು. ದಯವಿಟ್ಟು ಎಲ್ಲರೂ ಕೂಡ ನೋಡಿ. ಅಂಡ್ ಊರ್ದಕ್ಲೆಗ್ಲ ಪನ್ಪಿನಿ, ಜೈ ಮಾತಕಲ್ಲ ಪೆರ್ಮೆಡ್ ಜೈ ಪನ್ಪಿನಂಚಿನ ಸಿನಿಮಾ ದೈದೀದು ತೂಲೆ. And congratulation Rupesh.
thank you so much, thank you so much. And ಈ ಒಂದು ಬರ್ತಾ ಇದೆ ಒಂದು ಸಿನಿಮಾ ಬುಲ್ಡಾಗ್ ಅಂತ, ಅದಕ್ಕೂ ಆಲ್ the best.
ಅದಾಮೇಲೆ ಅದಾಮೇಲೆ ಇರ್ಲಿ. ಶುರು.
ನಿಮ್ದಾಯ್ತಲ್ಲ ನೀವು.
ಆಯ್ತು.
ಬೇಗ ಬೇಗ ಟೈಮ್.
ಓಕೆ, ಜೈಗೆ ನಂದು ಡಬಲ್ ಜೈ. ಯಾಕಂದ್ರೆ ರೂಪೇಶ್ ನನ್ನ ಸಿನಿಮಾ ಅಂದ್ರೆ ನಾನೇ ಆಸ್ ಆಡಿಯನ್ಸ್ ಬರ್ತೀನಿ, ಯಾಕಂದ್ರೆ ಅಷ್ಟು ನಗು ಇರುತ್ತೆ, ಅಷ್ಟು ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಸಿನಿಮಾ ಅಂತೂ ಸಕ್ಕದಾಗಿದೆ. ಸೊ ಎಲ್ಲರ ಕೇಳ್ಕೊಳ್ಳೋದಿಷ್ಟೇ, ಯಾರು ಈ ಸಿನಿಮಾನ ದಯವಿಟ್ಟು ಮಿಸ್ ಮಾಡಬೇಡಿ, ಅಷ್ಟು ಸೂಪರ್ ಆಗಿದೆ. ಪ್ರತಿಯೊಂದು ಆಕ್ಟರ್ಸ್ ಇರ್ಬೋದು, ಫನ್ ಇರ್ಬೋದು, ಎಮೋಷನ್ ಇರ್ಬೋದು, ಪ್ರತಿಯೊಂದು ಕೂತ ಕನೆಕ್ಟ್ ಆಗುತ್ತೆ. ಸೊ ದಯವಿಟ್ಟು ಪ್ಲೀಸ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಸಿನಿಮಾನ ಗೆಲ್ಸಿ. ಜೈ.
Jai.
Thank you, thank you so much bro.
next film ಅಲ್ಲಿ, ನೆಕ್ಸ್ಟ್ ಫಿಲ್ಮ್ ಅಲ್ಲಿ.
100%. Thank you, thank you so much. Thank you.